ಇವತ್ತಿನ ಮಾರುಕಟ್ಟೆ ಬೆಲೆ ಶುಂಠಿ ಬೆಲೆ ನೋಡೋಣ. ಬೆಂಗಳೂರು ಯಶವಂತಪುರ ಹಾಗೂ ಕೆ ಆರ್ ಮಾರ್ಕೆಟ್ ಬೆಂಗಳೂರು, ಹಾಸನ್, ಮೈಸೂರು ಜಿಲ್ಲೆಯಲ್ಲಿ ಎಷ್ಟೆಷ್ಟು ರೇಟ್ ಆಗಿದೆ ಅಂತ ನೋಡ್ಕೊಂಡು ಬರೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ಬೆಳಗಿನ ಹರಾಜದಲ್ಲಿ ಶುಂಠಿ ಮಾರ್ಕೆಟ್ ಜಿಂಜರ್ ರೇಟ್ ಎಷ್ಟಾಗಿದೆ ಅಂತ ನೋಡ್ಕೊಂಡು ಬರೋಣ. ಎರಡು ಸಾವಿರದ ಎಂಟುನೂರ ಅರವತ್ತು, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರದ ಇನ್ನೂರ ನಲ್ವತ್ತು, ಮೂರು ಸಾವಿರದ ಆರುನೂರು ರೂಪಾಯಿ. ಇವತ್ತು ಸ್ವಲ್ಪ ರೇಟ್ ಹೆಚ್ಚಿಗೆ ಆಗಿದೆ ಅಂತ ಅನ್ಬೋದು. ಯಾಕಂದರೆ ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಒಂದು ವಿಶೇಷತೆ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಆರುನೂರು ರೂಪಾಯಿ, ಐದು ಸಾವಿರ, ಐದು ಸಾವಿರದ ಆರುನೂರು, ಐದು ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತು ಪ್ರತಿ ಕ್ವಿಂಟಲ್ಗೆ ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಈ ರೇಟ್ ಆಗಿದೆ ಬೆಳಗಿನ ಹರಾಜದಲ್ಲಿ. ತಾವು ಸ್ನೇಹಿತರು ಈ ವಿಡಿಯೋ ಪೂರ್ತಿ ನೋಡಿ ಮತ್ತು ಬೇರೆ ಕಡೆಗೆ ಈ ರೇಟ್ ಎಷ್ಟು ಹೆಚ್ಚು ಕಮ್ಮಿ ಆಗಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರ ಅರವತ್ತು ರೂಪಾಯಿಂದ ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಒಂಬೈನೂರ ಐವತ್ತು, ಮೂರು ಸಾವಿರದ ನಾನ್ನೂರು ರೂಪಾಯಿ ತನಕ ಇವತ್ತು ಮೈಸೂರು ಬಂಡಿಪಾಳ್ಯಲ್ಲಿ. ಇವತ್ತಿನ ಒಂದು ವಿಷಯ ಸಂತಸದ ಸುದ್ದಿ, ಶುಂಠಿ ಮಾರ್ಕೆಟ್ ಬೆಲೆ ಹೆಚ್ಚಿಗೆ ಆಗ್ಯದಂತ ನಾನು ಹೇಳ್ಬೋದು. ಮೈಸೂರು ಬಂಡಿಪಾಳ್ಯ ಮೂರು ಸಾವಿರದ ನಾನ್ನೂರು ರೂಪಾಯಿಗೆ ಟಾಪ್ ರೇಟ್. ಮತ್ತು ಹಾಸನ್ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಎರಡು ಸಾವಿರದ ಏಳ್ನೂರ ಅರವತ್ತು, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರದ ನೂರು ರೂಪಾಯಿ ತನಕ ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ನಡೆದಿದೆ ಪ್ರತಿ ಅರವತ್ತು ಕೆ ಜಿಗೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನೂರು ಕೆ ಜಿಗೆ ಐದು ಸಾವಿರದ ಆರುನೂರು, ಐದು ಸಾವಿರದ ಎಂಟುನೂರು ತನಕ ನಡೆದಿದೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬೈನೂರು ಶಿವಮೊಗ್ಗದಲ್ಲಿ. ಇದು ಹಿಮಾಚಲ ಜಿಂಜರ್ ರೇಟ್, ಹಿಮಾಚಲ ಶುಂಠಿ ಬೆಲೆ. ರೆಗೋಡಿ ಬೆಲೆ ನೋಡೋದಾದರೆ ಮೂರು ಸಾವಿರದ ನೂರ ಐವತ್ತು ಟಾಪ್ ರೇಟ್. ಚಿತ್ರದುರ್ಗ ನೋಡೋದಾದರೆ ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಎಂಟುನೂರು ಪ್ರತಿ ಅರವತ್ತು ಕೆ ಜಿಗೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರು, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ಮತ್ತು ಬೆಂಗಳೂರು ಕೆ ಆರ್ ಮಾರ್ಕೆಟ್ ಸೂಪರ್ ಮಾರ್ಕೆಟ್ ನೋಡೋದಾದರೆ ಎರಡು ಸಾವಿರದ ಏಳ್ನೂರ ಐವತ್ತು, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರದ ನೂರು, ಮೂರು ಸಾವಿರದ ನಾನ್ನೂರು, ಮೂರು ಸಾವಿರದ ಆರುನೂರು ರೂಪಾಯಿ ತನಕ ಪ್ರತಿ ಅರವತ್ತು ಕೆ ಜಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಆರು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟ್, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಯಿಂದ ಆರು ಸಾವಿರದ ಇನ್ನೂರು ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು ಇವತ್ತಿನ ಬೆಂಗಳೂರು ಕೇರ್ ಮಾರ್ಕೆಟ್ನಲ್ಲಿ. ಮತ್ತು ಮಂಡ್ಯಲ್ಲಿ ನೋಡೋಣ, ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರ ಅರವತ್ತು, ಮೂರು ಸಾವಿರ ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರು ಇವತ್ತಿನ ಶುಂಠಿ ಮಾರ್ಕೆಟ್ ಮಂಡ್ಯ ಮಾರ್ಕೆಟ್ನಲ್ಲಿ ಬೆಳಗಿನ ಹರಾಜದಲ್ಲಿ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.